ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಶಿವ ತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ತಂದೆ ಬಳಿ ತಮ್ಮ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಬಂದಿದ್ದೀರಿ. ತಾವೀಗ ದೈವಿ ನಡವಳಿಕೆಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಎಂದು ಬಾಬಾ ಪ್ರಶ್ನೆ ಕೇಳ್ತಾ ಇದ್ದರೆ, ನೀವು ಮಕ್ಕಳು ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದನ್ನು ನಿರಾಕರಿಸಲಾಗುತ್ತದೆ ಏಕೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ಏಕೆಂದರೆ ದೃಷ್ಟಿಯಿಂದ ಪರಿವರ್ತನೆ ಮಾಡುವ ತಂದೆಯು ನಿಮ್ಮ ಸಮ್ಮುಖದಲ್ಲಿದ್ದಾರೆ. ಒಂದು ವೇಳೆ ಕಣ್ಣುಗಳನ್ನು ಮುಚ್ಚುತ್ತೀರೆಂದರೆ ಹೇಗೆ ಪರಿವರ್ತನೆಯಾಗುತ್ತೀರಿ? ಶಾಲೆಯಲ್ಲಿ ಕಣ್ಣುಗಳನ್ನು ಮುಚ್ಚಿ ಕುಳಿತುಕೊಳ್ಳುವುದಿಲ್ಲ. ಕಣ್ಣು ಮುಚ್ಚಿದರೆ ಆಲಸ್ಯವು ಬರುತ್ತದೆ. ನೀವು ಮಕ್ಕಳು ಶಾಲೆಯಲ್ಲಿ ಓದುತ್ತಿದ್ದೀರಿ, ಇದು ಆದಾಯದ ಮೂಲವಾಗಿದೆ. ಲಕ್ಷ ಪದುಮಗಳ ಸಂಪಾದನೆಯಾಗುತ್ತದೆ. ಸಂಪಾದನೆಯಲ್ಲಿ ಆಕಳಕ್ಕೆ ಆಲಸ್ಯವು ಬರಲು ಸಾಧ್ಯವಿಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳ ಪ್ರತಿ ತಂದೆಯು ತಿಳಿಸುತ್ತಾರೆ, ಮಕ್ಕಳು ತಿಳಿದುಕೊಂಡಿದ್ದೀರಿ, ಆತ್ಮಿಕ ತಂದೆಯು ಪರಂಧಾಮದಿಂದ ಬಂದು ನಮಗೆ ಓದಿಸುತ್ತಿದ್ದಾರೆ. ಏನನ್ನು ಓದಿಸುತ್ತಿದ್ದಾರೆ? ತಂದೆಯ ಜೊತೆ ಆತ್ಮದ ಸಂಬಂಧದ ಜೋಡಣೆ ಮಾಡೋದನ್ನು ಕಲಿಸುತ್ತಿದ್ದಾರೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಹೇಳಲಾಗುತ್ತದೆ. ಇದನ್ನು ತಿಳಿಸಿದ್ದಾರೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಮಧುರ ಆತ್ಮಿಕ ಮಕ್ಕಳು ಪವಿತ್ರರಾಗಿ ತಮ್ಮ ಪವಿತ್ರ ಶಾಂತಿಧಾಮಕ್ಕೆ ತಲುಪುತ್ತೀರಿ. ಎಷ್ಟೊಂದು ಸಹಜ ತಿಳುವಳಿಕೆಯಾಗಿದೆ. ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ಮತ್ತು ತಮ್ಮ ಪ್ರಿಯತಮನಾದ ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದಾಗ ತಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕತ್ತರಿಸಿ ಹೋಗುತ್ತವೆ. ಏಕೆಂದರೆ ತಂದೆಯು ಪತಿತ ಪಾವನನಾಗಿದ್ದಾರೆ ಮತ್ತು ಸರ್ವಶಕ್ತಿವಂತನಾಗಿದ್ದಾರೆ. ಈಗ ನೀವಾತ್ಮರೂಪಿ ಬ್ಯಾಟರಿಯು ತಮೋಪ್ರಧಾನವಾಗಿ ಬಿಟ್ಟಿದೆ. ಆತ್ಮವು ಸತೋಪ್ರಧಾನವಾಗಿತ್ತು. ಈಗ ಸತೋಪ್ರಧಾನ ಮನೆಗೆ ಹೋಗುವುದಕ್ಕಾಗಿ ಮತ್ತು ಶಾಂತಿಧಾಮವಾದ ಮನೆಗೆ ಹೋಗೋದಕ್ಕಾಗಿ ಮತ್ತೆ ಅದನ್ನು ಹೇಗೆ ಸತೋಪ್ರಧಾನವನ್ನಾಗಿ ಮಾಡುವುದು? ಮಕ್ಕಳು ಇದನ್ನು ಬಹಳ ಚೆನ್ನಾಗಿ ನೆನಪಿಡಬೇಕಾಗಿದೆ.
ತಂದೆಯು ಮಕ್ಕಳಿಗೆ ಈ ಡೋಸನ್ನು ಕೊಡುತ್ತಾರೆ. ಈ ನೆನಪಿನ ಯಾತ್ರೆಯನ್ನು ನಡೆಯುತ್ತಾ, ಸುತ್ತಾಡುತ್ತಾ, ಏಳುತ್ತಾ, ಕುಳಿತುಕೊಳ್ಳುತ್ತಾ ಮಾಡಬಹುದು. ಎಷ್ಟು ಸಾಧ್ಯವೋ ಅಷ್ಟು ಗೃಹಸ್ಥ ವ್ಯವಹಾರದಲ್ಲಿದ್ದರೂ ಕಮಲಪುಷ್ಪ ಸಮಾನ ಪವಿತ್ರರಾಗಬೇಕಾಗಿದೆ. ತಂದೆಯನ್ನು ನೆನಪು ಮಾಡಬೇಕು ಮತ್ತು ಜೊತೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಏಕೆಂದರೆ ಪ್ರಪಂಚದವರ ನಡವಳಿಕೆಯು ಆಸುರಿ ನಡವಳಿಕೆಯಾಗಿದೆ. ನೀವು ಮಕ್ಕಳು ದೈವಿ ನಡವಳಿಕೆಯನ್ನಾಗಿ ಮಾಡಿಕೊಳ್ಳಬೇಕು ಮಾಡಿಕೊಳ್ಳೋದಕ್ಕಾಗಿ ಇಲ್ಲಿಗೆ ಬಂದಿದ್ದೀರಿ. ಈ ಲಕ್ಷ್ಮೀನಾರಾಯಣ ನಡವಳಿಕೆಯು ಬಹಳ ಮಧುರವಾಗಿತ್ತು. ಭಕ್ತಿ ಮಾರ್ಗದಲ್ಲಿ ಅವರ ಮಹಿಮೆಯ ಗಾಯನವಿದೆ. ಭಕ್ತಿ ಮಾರ್ಗವು ಯಾವಾಗ ಆರಂಭವಾಗುತ್ತದೆ ಎಂಬುದು ಯಾರಿಗೂ ತಿಳಿದಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ ಮತ್ತು ರಾವಣ ರಾಜ್ಯವು ಯಾವಾಗ ಆರಂಭವಾಯಿತೆಂಬುದು ಸಹ ತಿಳಿದುಕೊಂಡಿದ್ದೀರಿ. ಈ ಸಂಪೂರ್ಣವಾದ ಜ್ಞಾನವನ್ನು ನೀವು ಮಕ್ಕಳು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ನಾವು ಜ್ಞಾನಸಾಗರ ಆತ್ಮಿಕ ತಂದೆಯ ಮಕ್ಕಳಾಗಿದ್ದೇವೆ. ಈಗ ಆತ್ಮಿಕ ತಂದೆಯು ನಮಗೆ ಓದಿಸಲು ಬರುತ್ತಾರೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಇದನ್ನು ತಿಳಿದುಕೊಂಡಿದ್ದೀರಿ. ಇವರೇನು ಸಾಧಾರಣವಾದ ತಂದೆ ಅಲ್ಲ, ಇವರು ಆತ್ಮಿಕ ತಂದೆಯಾಗಿದ್ದಾರೆ. ಅವರು ನಮಗೆ ಓದಿಸಲು ಬಂದಿದ್ದಾರೆ. ಅವರ ನಿವಾಸ ಸ್ಥಾನವು ಸದಾ ಬ್ರಹ್ಮಲೋಕವಾಗಿದೆ. ಎಲ್ಲರ ಲೌಕಿಕ ತಂದೆ ಇಲ್ಲಿಯೇ ಇದ್ದಾರೆ. ನಾವಾತ್ಮರಿಗೆ ಓದಿಸುವವರು ಪರಂಪಿತ ಪರಮಾತ್ಮನಾಗಿದ್ದಾರೆ. ಅವರು ಬೇಹದ್ದಿನ ತಂದೆಯಾಗಿದ್ದಾರೆ ಎಂಬುದು ನಿಮಗೂ ನಿಶ್ಚಯದಲ್ಲಿ ಇರಬೇಕು. ಭಕ್ತಿ ಮಾರ್ಗದಲ್ಲಿ ಲೌಕಿಕ ತಂದೆಯು ಇದ್ದರೂ ಸಹ ಪರಂಪಿತ ಪರಮಾತ್ಮನನ್ನು ಕರೆಯುತ್ತಾರೆ. ಸ್ವಯಂ ತಂದೆಯೇ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನ ಹೆಸರು ಒಂದೇ ಆಗಿದೆ, ಶಿವ. ಬಲೆ ಅನೇಕ ಹೆಸರು, ಅನೇಕ ಮಂದಿರಗಳನ್ನು ನಿರ್ಮಿಸಿದ್ದಾರೆ, ಆದರೆ ಅವೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ನನ್ನ ಯಥಾರ್ಥವಾದ ಹೆಸರು ಶಿವ ಎನ್ನುವುದೇ ಆಗಿದೆ. ನೀವು ಮಕ್ಕಳಿಗೂ ಆತ್ಮ ಎಂದು ಹೇಳುತ್ತಾರೆ. ಸಾಲಿಗ್ರಾಮಗಳೆಂದು ಹೇಳಿದರೂ ಪರವಾಗಿಲ್ಲ. ಅನೇಕ ಅನೇಕ ಸಾಲಿಗ್ರಾಮಗಳಿದ್ದೀರಿ. ಇದಕ್ಕೆ ಮೊದಲು ನೀವು ಹದ್ದಿನ ಅಂದರೆ ಅಲ್ಪಕಾಲದ ತಂದೆಯ ಬಳಿ ಇರುತ್ತೀರಿ. ಆಗ ಈ ಜ್ಞಾನ ಇರಲಿಲ್ಲ. ಉಳಿದಂತೆ ಅನೇಕ ಪ್ರಕಾರದ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಿ. ಅರ್ಧ ಅರ್ಧಕಲ್ಪದ ಭಕ್ತಿ ಮಾಡಿದಿರಿ. ದ್ವಾಪರಯುಗದಿಂದ ಭಕ್ತಿಯು ಆರಂಭವಾಯಿತು. ರಾವಣ ರಾಜ್ಯವೂ ಆರಂಭವಾಗುತ್ತದೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಇದು ಬಹಳ ಸಹಜವಾದ ಮಾತಾಗಿದೆ. ಆದರೆ ಇಷ್ಟು ಸಹಜವಾದ ಮಾತನ್ನೂ ಸಹ ಕೆಲವರು ಕಷ್ಟವೆಂದು ತಿಳಿಯುತ್ತಾರೆ. ರಾವಣ ರಾಜ್ಯವು ಯಾವಾಗ ಆರಂಭವಾಗುತ್ತದೆ ಎಂಬುದು ಸಹ ತಿಳಿದುಕೊಂಡಿಲ್ಲ. ನೀವು ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಿ. ತಂದೆಯು ಜ್ಞಾನಸಾಗರನಾಗಿದ್ದಾರೆ. ಅವರ ಬಳಿ ಏನಿದೆಯೋ ಅದೆಲ್ಲವನ್ನೂ ಮಕ್ಕಳಿಗೆ ತಿಳಿಸುತ್ತಾರೆ. ಶಾಸ್ತ್ರಗಳು ಭಕ್ತಿ ಮಾರ್ಗದ್ದಾಗಿವೆ.
ಈಗ ನೀವು ತಿಳಿದುಕೊಂಡಿದ್ದೀರಿ, ಜ್ಞಾನ, ಭಕ್ತಿ, ನಂತರ ವೈರಾಗ್ಯ, ಈ ಮೂರು ಮುಖ್ಯವಾದುದಾಗಿದೆ. ಸನ್ಯಾಸಿಗಳಿಗೂ ಗೊತ್ತಿದೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ. ಆದರೆ ಸನ್ಯಾಸಿಗಳದ್ದು ಅಲ್ಪಕಾಲದ ವೈರಾಗ್ಯವಾಗಿದೆ. ಅವರು ಬೇಹದ್ದಿನ ವೈರಾಗ್ಯವನ್ನು ಕಲಿಸುವುದಕ್ಕೆ ಸಾಧ್ಯವಿಲ್ಲ. ವೈರಾಗ್ಯದಲ್ಲಿ ಎರಡು ಪ್ರಕಾರದಿದೆ. ಒಂದು ಅಲ್ಪಕಾಲದ ವೈರಾಗ್ಯ, ಇನ್ನೊಂದು ಬೇಹದ್ದಿನ ವೈರಾಗ್ಯ. ಅಲ್ಪಕಾಲದ ವೈರಾಗ್ಯವು ಹಠಯೋಗಿ ಸನ್ಯಾಸಿಗಳ ವೈರಾಗ್ಯವಾಗಿದೆ. ನಿಮ್ಮದು ಬೇಹದ್ದಿನ ವೈರಾಗ್ಯವಾಗಿದೆ. ಇದು ರಾಜಯೋಗವಾಗಿದೆ. ಮನುಷ್ಯರು ಹಠಯೋಗಗಳು ಪವಿತ್ರ ಆಗಿರೋದಕ್ಕಾಗಿ ಮನೆ ಮಠವನ್ನು ಬಿಡುತ್ತಾರೆ. ಇದು ಸಹ ಒಳ್ಳೆಯದಾಗಿದೆ. ಭಾರತ ಬಹಳ ಪವಿತ್ರವಾಗಿತ್ತು. ಇಷ್ಟೊಂದು ಪವಿತ್ರ ಖಂಡವಂತೂ ಮತ್ಯಾವೂ ಇರಲಿಲ್ಲ. ಭಾರತಕ್ಕೆ ಬಹಳ ಶ್ರೇಷ್ಠವಾದ ಮಹಿಮೆ ಇದೆ. ಇದನ್ನು ಭಾರತವಾಸಿಗಳಾದ ತಾವೇ ತಿಳಿದುಕೊಂಡಿಲ್ಲ. ತಂದೆಯನ್ನು ಮರೆತಿರುವ ಕಾರಣದಿಂದ ಎಲ್ಲವನ್ನೂ ಮರೆತು ಹೋಗುತ್ತಾರೆ. ಅರ್ಥಾತ್ ನಾಸ್ತಿಕರು ನಿಧನಕರಾಗಿ ಬಿಡುತ್ತಾರೆ. ಸತ್ಯುಗದಲ್ಲಿ ಎಷ್ಟೊಂದು ಶಾಂತಿ ಸುಖವಿತ್ತು, ಈಗ ಎಷ್ಟೊಂದು ದುಃಖ ಅಶಾಂತಿ ಇದೆ. ಮೂಲವತನದಂತೂ ಶಾಂತಿಧಾಮವಾಗಿದೆ. ಅಲ್ಲಿ ನಾವಾತ್ಮರಿರುತ್ತಾರೆ. ಆತ್ಮರು ಬೇಹದ್ದಿನ ಪಾತ್ರ ಅಭಿನಯಿಸಲು ತಮ್ಮ ಮನೆಯಿಂದ ಇಲ್ಲಿಗೆ ಬರುತ್ತೀರಿ. ಈಗ ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಯಾವಾಗ ಬೇಹದ್ದಿನ ತಂದೆಯು ಹೊಸ ಪ್ರಪಂಚಕ್ಕೆ ಕರೆದುಕೊಂಡು ಹೋಗೋದಕ್ಕಾಗಿ ಬರುತ್ತಾರೆಯೋ ಆಗ ಅತ್ಯುತ್ತಮರನ್ನಾಗಿ ಮಾಡುತ್ತಾರೆ. ಭಗವಂತನನ್ನು ಸರ್ವಶ್ರೇಷ್ಠ ಎಂದು ಹೇಳುತ್ತಾರೆ. ಆದರೆ ಅವರು ಯಾರು, ಯಾರಿಗೆ ಹೇಳುತ್ತಾರೆ, ಇದೇನನ್ನು ತಿಳಿದುಕೊಂಡಿಲ್ಲ. ಒಂದು ಶಿವಲಿಂಗವನ್ನಿಟ್ಟು ಬಿಟ್ಟಿದ್ದಾರೆ. ಇವರು ನಿರಾಕಾರ ಪರಮಾತ್ಮನೆಂದು ತಿಳಿಯುತ್ತಾರೆ. ಅವರು ನಾವಾತ್ಮರ ತಂದೆಯಾಗಿದ್ದಾರೆ ಎಂಬುದನ್ನು ಸಹ ತಿಳಿದುಕೊಂಡಿಲ್ಲ. ಆದರೆ ಕೇವಲ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಅವರನ್ನು ಶಿವ ತಂದೆ ಎಂದು ಹೇಳುತ್ತಾರೆ. ರುದ್ರ ತಂದೆ ಅಥವಾ ಬಬುಲ್ನಾಥ್ ತಂದೆ ಎಂದು ಹೇಳುವುದಿಲ್ಲ. ಶಿವ ತಂದೆಯ ನೆನಪಿದೆಯಾ, ಆಸ್ತಿಯ ನೆನಪಿದೆಯಾ ಎಂದು ನೀವು ಬರೆಯುತ್ತೀರಿ. ಶಿವತಂದೆಯನ್ನು ನೆನಪು ಮಾಡಿದರೆ ಪಾಪಗಳು ಭಸ್ಮವಾಗುತ್ತವೆ ಎಂಬ ಜಯಘೋಷವನ್ನು ಮನೆ ಮನೆಯಲ್ಲೂ ಹಾಕಬೇಕಾಗಿದೆ. ಏಕೆಂದರೆ ಪತಿತ ಪಾವನನು ಒಬ್ಬ ತಂದೆಯೇ ಆಗಿದ್ದಾರೆ. ಈ ಪತಿತ ಪ್ರಪಂಚದಲ್ಲಿ ಒಬ್ಬರೂ ಸಹ ಪಾವನರಿರಲು ಸಾಧ್ಯವಿಲ್ಲ. ಪಾವನ ಪ್ರಪಂಚದಲ್ಲಿ ಒಬ್ಬರೂ ಸಹ ಪತಿತರಿರಲು ಸಾಧ್ಯವಿಲ್ಲ. ಶಾಸ್ತ್ರಗಳಲ್ಲಂತೂ ಬರೆದಿದ್ದಾರೆ, ಎಲ್ಲ ಕಡೆಯೂ ಪತಿತರಿದ್ದಾರೆ. ತ್ರೇತಾಯುಗದಲ್ಲಿ ರಾವಣನಿದ್ದನು, ಸೀತೆಯನ್ನು ಅಪಹರಣ ಮಾಡಿದನೆಂದು ಹೇಳುತ್ತಾರೆ. ಕೃಷ್ಣನ ಜೊತೆಯಲ್ಲಿ ಕಂಸ, ಜರಾಸಂಧ, ಹಿರಣ್ಯಕಶ್ಯಪ ಮುಂತಾದವರನ್ನು ತೋರಿಸಿದ್ದಾರೆ. ಕೃಷ್ಣನಿಗೆ ಕಳಂಕವನ್ನು ಹಾಕಿದ್ದಾರೆ. ಸತ್ಯುಗದಲ್ಲಿ ಇವೆಲ್ಲವೂ ಇರಲು ಸಾಧ್ಯವಿಲ್ಲ. ಎಷ್ಟೊಂದು ಅಸತ್ಯವಾದ ಕಳಂಕಗಳನ್ನು ಹಾಕಿದ್ದಾರೆ. ತಂದೆಗೂ ಸಹ ಕಳಂಕಗಳನ್ನು ಹಾಕಿದ್ದಾರೆ.
ದೇವತೆಗಳಿಗೂ ಹಾಕಿದ್ದಾರೆ. ಎಲ್ಲರ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನೆನಪಿನ ಯಾತ್ರೆಯು ಆತ್ಮವನ್ನು ಪವಿತ್ರವನ್ನಾಗಿ ಮಾಡುತ್ತದೆ. ಪಾವನರಾದ ನಂತರ ಪಾವನ ಪ್ರಪಂಚದಲ್ಲಿ ಹೋಗಬೇಕಾಗಿದೆ. ತಂದೆಯು ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಬಗ್ಗೆಯೂ ಸಹ ತಿಳಿಸುತ್ತಾರೆ. ಈಗ ನಿಮ್ಮದು ಅಂತಿಮ ಜನ್ಮವಾಗಿದೆ. ನಂತರ ಮನೆಗೆ ಹೋಗಬೇಕಾಗಿದೆ. ಮನೆಗೆ ಹೋಗಬೇಕಾದರೆ ಶರೀರವು ಹೋಗಲು ಸಾಧ್ಯವಿಲ್ಲ, ಆತ್ಮರೆಲ್ಲರೂ ಹೋಗಬೇಕಾಗಿದೆ. ಆದ್ದರಿಂದ ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು, ದೇಹವೆಂದು ತಿಳಿಯಬಾರದು. ಅನ್ಯ ಸತ್ಸಂಗಗಳಲ್ಲಿ ದೇಹಾಭಿಮಾನಿಯಾಗಿಯೇ ಕುಳಿತುಕೊಳ್ಳುತ್ತೀರಿ, ಆದರೆ ಇಲ್ಲಿ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳುತ್ತೀರಿ ಎಂದು ತಂದೆಯು ತಿಳಿಸುತ್ತಾರೆ. ಹೇಗೆ ನನ್ನಲ್ಲಿ ಈ ಸಂಸ್ಕಾರವಿದೆ, ನಾನು ಜ್ಞಾನಸಾಗರನಾಗಿದ್ದೇನೆ, ಅದೇ ರೀತಿ ನೀವು ಮಕ್ಕಳು ಸಹ ಆಗಬೇಕಾಗಿದೆ. ಬೇಹದ್ದಿನ ತಂದೆ ಮತ್ತು ಹದ್ದಿನ ತಂದೆಯ ವ್ಯತ್ಯಾಸವನ್ನು ತಿಳಿಸುತ್ತಾರೆ. ಬೇಹದ್ದಿನ ತಂದೆಯು ಕುಳಿತು ನಿಮಗೆ ಪೂರ್ಣ ಜ್ಞಾನವನ್ನು ತಿಳಿಸುತ್ತಾರೆ. ಮುಂಚೆ ತಿಳಿದುಕೊಂಡಿರಲಿಲ್ಲ. ಈಗ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ, ಅದರ ಆದಿ ಮಧ್ಯ ಅಂತವೇನಾಗಿದೆ, ಇದೆಲ್ಲರ ಒಂದು ಜ್ಞಾನವನ್ನ ಬಾಬಾ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಂತರ ಸೃಷ್ಟಿಯ ಆಯುಸ್ಸು ಎಷ್ಟಾಗಿದೆ ಎನ್ನುವುದೆಲ್ಲವನ್ನೂ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ಕಲ್ಪದ ಆಯುಷ್ಯವನ್ನು ಲಕ್ಷಾಂತರ ವರ್ಷವೆಂದು ತಿಳಿಸಿ ಕ ಕತ್ತಲಲ್ಲಿ ಹಾಕಿಬಿಟ್ಟಿದ್ದಾರೆ. ಆದ್ದರಿಂದ ಕೆಳಗಿಳಿಯುತ್ತಲೇ ಬಂದಿದ್ದಾರೆ. ನಾವು ಎಷ್ಟು ಭಕ್ತಿ ಮಾಡಿದ್ದೇವೆಯೋ ಅಷ್ಟು ತಂದೆಯನ್ನು ನಾವು ಸೆಳೆಯುತ್ತೇವೆ. ತಂದೆಯು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ ಎಂದು ಹೇಳುತ್ತಿರಲಿಲ್ಲವೇ? ತಂದೆಯನ್ನು ಆಕರ್ಷಿಸುತ್ತೀರಿ, ಏಕೆಂದರೆ ಪತಿತರಾಗಿದ್ದೀರಿ, ಬಹಳ ದುಃಖಿಗಳಾಗಿ ಬಿಟ್ಟಿದ್ದೀರಿ. ನಾವು ತಂದೆಯನ್ನು ಕರೆಯುತ್ತೇವೆ. ನಾವು ಬಂದು ಐದು ಸಾವಿರ ವರ್ಷಗಳು ಪೂರ್ಣವಾಯಿತೆಂದು ತಂದೆಯು ನೋಡುತ್ತಾರೆ. ಆಗ ಮತ್ತೆ ಬರುತ್ತಾರೆ. ಈ ವಿದ್ಯೆಯು ಹಳೆಯ ಪ್ರಪಂಚಕ್ಕಾಗಿ ಇರುವುದಲ್ಲ. ನೀವಾತ್ಮರು ಧಾರಣೆ ಮಾಡಿಕೊಂಡು ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೀರಿ. ಹೇಗೆ ನಾನು ಜ್ಞಾನಸಾಗರನಾಗಿದ್ದೇನೆಯೋ ಹಾಗೆ ನೀವು ಸಹ ಜ್ಞಾನ ನದಿಗಳಾಗಿದ್ದೀರಿ. ಜ್ಞಾನವು ಈ ಹಳೆಯ ಪ್ರಪಂಚಕ್ಕಾಗಿ ಇರುವುದಲ್ಲ. ಇದಂತೂ ಚೀಚಿ ಪ್ರಪಂಚವಾಗಿದೆ, ಚೀಚಿ ಶರೀರವಾಗಿದೆ. ಇದನ್ನು ಇಲ್ಲಿಯೇ ಬಿಡಬೇಕಾಗಿದೆ. ಶರೀರವು ಇಲ್ಲಿ ಪವಿತ್ರರಾಗಲು ಸಾಧ್ಯವಿಲ್ಲ. ನಾನು ಆತ್ಮರ ತಂದೆಯಾಗಿದ್ದೇನೆ, ಆತ್ಮಗಳನ್ನೇ ಪವಿತ್ರನಾಗಿ ಮಾಡಲು ಬಂದಿದ್ದೇನೆ ಎಂಬ ಮಾತುಗಳನ್ನು ಮನುಷ್ಯರು ಅರಿತುಕೊಂಡಿಲ್ಲ. ಸಂಪೂರ್ಣವಾಗಿ ಕಲ್ಲುಬುದ್ಧಿ ಪತಿತರಾಗಿದ್ದಾರೆ. ಆದ್ದರಿಂದ ಪತಿತ ಪಾವನ ಎಂದು ಹಾಡುತ್ತಾರೆ. ಆತ್ಮವೇ ಪತಿತವಾಗಿದೆ, ಆತ್ಮವೇ ಎಲ್ಲವನ್ನು ಮಾಡುತ್ತದೆ. ಭಕ್ತಿಯನ್ನು ಆತ್ಮವೇ ಮಾಡುತ್ತದೆ, ಆತ್ಮವೇ ಶರೀರವನ್ನು ತೆಗೆದುಕೊಳ್ಳುತ್ತದೆ.
ಈಗ ತಂದೆಯು ತಿಳಿಸುತ್ತಾರೆ, ನಾನು ನೀವಾತ್ಮನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ. ನಾನು ಬೇಹದ್ದಿನ ತಂದೆಯು ನೀವಾತ್ಮರ ಕರೆಗೆ ಓಗೊಟ್ಟು ಬಂದಿದ್ದೇನೆ. ನೀವೆಷ್ಟೊಂದು ಕರೆದಿರಿ, ಹೇ ಪತಿತ ಪಾವನ, ಓ ಗಾಡ್ ಫಾದರ್ ಎಂದು ಹಳೆಯ ಪ್ರಪಂಚದ ದುಃಖದ ಭೂತಗಳಿಂದ ಮುಕ್ತರನ್ನಾಗಿ ಮಾಡಿರಿ ಎಂದು. ಅದರಿಂದ ನೀವೆಲ್ಲರೂ ಮನೆಗೆ ಹೊರಟು ಹೋಗಬೇಕು ಎಂದು ಇಲ್ಲಿವರೆಗೆ ಹೋಗುತ್ತಾ ಬರು ಇರುತ್ತೀರಿ. ನಮ್ಮ ಮನೆಯು ಎಲ್ಲಿದೆ, ಮನೆಗೆ ಹೇಗೆ ಮತ್ತು ಯಾವಾಗ ಹೋಗುತ್ತೇವೆ ಎಂಬುದು ಮತ್ತಾರಿಗೂ ಗೊತ್ತಿಲ್ಲ. ಮುಕ್ತಿಯಲ್ಲಿ ಹೋಗೋದಕ್ಕಾಗಿ ಎಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಾರೆ. ಎಷ್ಟೊಂದು ಮಂದಿ ಗುರುಗಳನ್ನು ಮಾಡಿಕೊಂಡಿದ್ದಾರೆ. ಜನ್ಮ ಜನ್ಮಾಂತರದಿಂದಲೂ ತಲೆ ಕೆಡಿಸಿಕೊಳ್ಳುತ್ತಾ ಬಂದಿದ್ದಾರೆ. ಆ ಗುರುಗಳು ಜೀವನ್ಮುಕ್ತಿಯ ಸುಖವನ್ನಂತೂ ತಿಳಿದುಕೊಂಡಿಲ್ಲ. ಕೇವಲ ಅವರು ಮುಕ್ತಿಯನ್ನು ಬಯಸುತ್ತಾರೆ. ವಿಶ್ವದಲ್ಲಿ ಶಾಂತಿ ಹೇಗಾಗುತ್ತದೆ ಎಂಬುದನ್ನು ಕೇಳುತ್ತಾರೆ. ಸನ್ಯಾಸಿಗಳು ಸಹ ಮುಕ್ತಿಯನ್ನೇ ತಿಳಿದುಕೊಂಡಿದ್ದಾರೆ, ಜೀವನ್ಮುಕ್ತಿಯನ್ನು ತಿಳಿದುಕೊಂಡಿಲ್ಲ. ಆದರೆ ಮುಕ್ತಿ ಜೀವನ್ಮುಕ್ತಿ ಎರಡನ್ನೂ ತಂದೆಯೇ ಕೊಡುತ್ತಾರೆ. ನೀವು ಜೀವನ್ಮುಕ್ತಿಯಲ್ಲಿದ್ದಾಗ ಉಳಿದೆಲ್ಲರೂ ಸಹ ಮುಕ್ತಿಯಲ್ಲಿರುತ್ತಾರೆ. ಈಗ ನೀವು ಜೀವನ್ಮುಕ್ತರಾಗಲು ಜ್ಞಾನವನ್ನು ತೆಗೆದುಕೊಳ್ಳುತ್ತೀರಿ. ನೀವೇ ಎಲ್ಲದರಿಗಿಂತಲೂ ಮುಕ್ತಿಯಲ್ಲಿರುತ್ತೀರಿ, ಹೆಚ್ಚಿನ ಸುಖವನ್ನು ನೋಡುತ್ತೀರಿ. ನಂತರ ಎಲ್ಲರಿಗಿಂತಲೂ ಹೆಚ್ಚಿನ ದುಃಖವನ್ನು ನೀವೇ ನೋಡಿದ್ದೀರಿ. ಆದಿ ಸನಾತನ ದೇವಿ ದೇವತಾ ಧರ್ಮದ ನೀವೇ ಧರ್ಮಭ್ರಷ್ಟ ಕರ್ಮಭ್ರಷ್ಟರಾಗಿ ಬಿಟ್ಟಿದ್ದೀರಿ. ನೀವು ಮೊದಲು ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಈ ಲಕ್ಷ್ಮೀನಾರಾಯಣರ ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದಾರೆ. ಮನೆ ಮಠವನ್ನು ಬಿಡುವುದು ಸನ್ಯಾಸಿಗಳ ಧರ್ಮವಾಗಿದೆ. ಸನ್ಯಾಸಿಗಳು ಸಹ ಮೊದಲು ಚೆನ್ನಾಗಿದ್ದರು, ನೀವು ಸಹ ಮೊದಲು ಚೆನ್ನಾಗಿದ್ದೀರಿ. ಈಗಷ್ಟೇ ತಮೋಪ್ರಧಾನರಾಗಿದ್ದೀರಿ. ತಂದೆಯು ತಿಳಿಸುತ್ತಾರೆ, ಇದು ಡ್ರಾಮಾದ ಆಟವಾಗಿದೆ. ಈ ವಿದ್ಯೆಯು ಹೊಸ ಪ್ರಪಂಚಕ್ಕಾಗಿಯೇ ಇದೆ. ಪತಿತ ಶರೀರ ಪತಿತ ಪ್ರಪಂಚದಲ್ಲಿ ಡ್ರಾಮಾನುಸಾರವಾಗಿ ನಾವು ಮತ್ತೆ ಐದು ಸಾವಿರ ವರ್ಷಗಳ ನಂತರ ಬರಲೇಬೇಕಾಗುತ್ತದೆ. ಕಲ್ಪಕಲ್ಪದ ಲಕ್ಷಾಂತರ ವರ್ಷಗಳದ್ದು ಅಲ್ಲ. ನಾನು ಸರ್ವ್ಯಾಪಿಯೂ ಅಲ್ಲ. ಸರ್ವ್ಯಾಪಿ ಎಂದು ಹೇಳುತ್ತಾರೆ. ನೀವು ನನ್ನ ನೋಂದಣೆ ಮಾಡುತ್ತಾ ಬಂದಿದ್ದೀರಿ, ನಿಂದನೆ ಮಾಡುತ್ತಾ ಬಂದಿದ್ದೀರಿ. ಆದರೂ ಸಹ ನಾನು ನಿಮಗೆ ಎಷ್ಟೊಂದು ಉಪಕಾರ ಮಾಡುತ್ತೇನೆ. ಶಿವ ತಂದೆಯ ನಿಂದನೆಯು ಎಷ್ಟೊಂದು ಮಾಡಿದ್ದಾರೆ. ಅವರಿಗಾಗಿ ನೀವು ಸನ್ಯಾ ಸರ್ವವ್ಯಾಪಿ ಎಂದು ಹೇಳುತ್ತಲೇ ಬಂದಿದ್ದೀರಿ. ಅಂದರೆ ಪರಮಾತ್ಮನಿಗೆ ಸರ್ವವ್ಯಾಪಿ ಅಂತ ಹೇಳ್ತಾ ಬಂದಿದ್ದೇವೆ. ಯಾವಾಗ ನಿಂದನೆಯು ಮಿತಿಯಾಗುತ್ತದೆಯೋ ಆಗ ನಾನು ಬಂದು ಉಪಕಾರ ಮಾಡುತ್ತೇನೆ. ಇದು ಪುರುಷೋತ್ತಮ ಸಂಗಮ ಯುಗ, ಕಲ್ಯಾಣಕಾರಿ ಯುಗ.
ಈಗ ನಿಮ್ಮನ್ನು ಪವಿತ್ರನಾಗಿ ಮಾಡಲು ಬರುತ್ತೇನೆ. ಪಾವನರಾಗಲು ಎಷ್ಟು ಕಲ್ಯಾಣ, ಎಷ್ಟು ಸಹಜವಾದ ಯುಕ್ತಿಯನ್ನು ತಿಳಿಸುತ್ತೇನೆ. ನೀವು ಭಕ್ತಿ ಮಾರ್ಗದಲ್ಲಿ ಬಹಳ ಅಲ್ದಾಡುತ್ತಾ ಬಂದಿದ್ದೀರಿ. ಕೊಳದಲ್ಲಿ ಸ್ನಾನ ಮಾಡೋದಕ್ಕಾಗಿ ಹೋಗುತ್ತಾರೆ. ಇದರಿಂದ ಪಾವನರಾಗಿ ಬಿಡುತ್ತೇವೆ ಎಂದು ತಿಳಿಯುತ್ತಾರೆ. ಈಗ ಆ ನೀರಲ್ಲಿ ಮತ್ತು ಪತಿತ ಪಾವನ ತಂದೆಯಲ್ಲಿ ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಇದು ಜ್ಞಾನ ಮಾರ್ಗವಾಗಿದೆ. ಮನುಷ್ಯರು ಎಷ್ಟೊಂದು ಘೋರ ಅಂಧಕಾರದಲ್ಲಿದ್ದಾರೆ. ಕುಂಭಕರ್ಣ ನಿದ್ರೆಯಲ್ಲಿ ಮಲಗಿದ್ದಾರೆ. ಇದಂತೂ ನಿಮಗೆ ನಾವು ಮಕ್ಕಳಿಗೆ ಗೊತ್ತಿದೆ, ತಿಳ್ಕೊಂಡಿದ್ದೇವೆ ನಾವು. ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶಂತಿ. ಈಗ ನಿಮ್ಮದು ನಂಬರ್ವಾರ ಪುರುಷಾರ್ಥದನುಸಾರ ಪ್ರೀತ ಬುದ್ಧಿ ಇದೆ, ಸಂಪೂರ್ಣವಿಲ್ಲ. ಏಕೆಂದರೆ ಮಾಯೆಯು ಪದೇ ಪದೇ ಮರೆಸಿಬಿಡುತ್ತದೆ. ಇದು ಪಂಚವಿಕಾರಗಳ ಯುದ್ಧವಾಗಿದೆ. ಪಂಚವಿಕಾರಗಳಿಗೆ ರಾವಣನೆಂದು ಹೇಳಲಾಗುತ್ತದೆ. ರಾವಣನ ತಲೆಯ ಮೇಲೆ ಕತ್ತೆಯ ತಲೆಯನ್ನು ತೋರಿಸುತ್ತಾರೆ. ಮನುಷ್ಯರು ಸಹ ಕತ್ತೆಯ ಬುದ್ಧಿಯವರಾಗಿ ಬಿಟ್ಟಿದ್ದಾರೆ. ತಂದೆ ಇದನ್ನು ಸಹ ತಿಳಿಸಿದ್ದಾರೆ, ಶಾಲೆಯಲ್ಲಿ ಎಂದೂ ಸಹ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಳುವುದಿಲ್ಲ. ಈ ರೀತಿ ಕಣ್ಣು ಮುಚ್ಚಿ ಕುಳಿತುಕೊಂಡು ಭಗವಂತನ ನೆನಪು ಮಾಡಿ ಎಂದು ಭಕ್ತಿ ಮಾರ್ಗದಲ್ಲಿ ಶಿಕ್ಷಣವನ್ನು ಕೊಡುತ್ತಾರೆ. ಇಲ್ಲಂತೂ ತಂದೆಯು ತಿಳಿಸುತ್ತಾರೆ, ಇದಂತೂ ಶಾಲೆಯಾಗಿದೆ. ಅರೆ ದೇವತೆಗಳು ಸಹ ದೃಷ್ಟಿಯಿಂದ ಸೃಷ್ಟಿಯಾಗುತ್ತದೆ ಎಂಬ ಗಾಯನವಿದೆ ಅಲ್ಲವೇ? ದೃಷ್ಟಿಯಿಂದ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವವರೇ ಜಾದೂಗರನಾಗಿದ್ದಾರೆ. ತಂದೆ ಕುಳಿತು ಆತ್ಮರೂಪಿ ಬ್ಯಾಟರಿಯನ್ನು ಚಾರ್ಜ್ ಮಾಡುತ್ತಿರಬೇಕಾಗಿದೆ. ಕಣ್ಣು ಮುಚ್ಚಿ ಕುಳಿತುಕೊಳ್ಳೋದನ್ನು ಏನೆಂದು ಹೇಳುತ್ತೀರಿ? ಶಾಲೆಯಲ್ಲಿ ಕಣ್ಣುಗಳನ್ನು ಮುಚ್ಚಿ ಕುಳಿತುಕೊಳ್ಳುವುದಿಲ್ಲ. ಈ ರೀತಿ ಕುಳಿತುಕೊಂಡರೆ ಆಲಸ್ಯವು ಬಂದು ಬಿಡುತ್ತದೆ. ಶಾಲೆಯಲ್ಲಿ ಎಂದೂ ಸಹ ಆಕಳಕಿಸುವುದಿಲ್ಲ. ವಿದ್ಯೆಯ ಆದಾಯ ವಿದ್ಯೆಯೇ ಆದಾಯದ ಮೂಲವಾಗಿದೆ. ಪದಮಗಳ ಸಂಪಾದನೆ ಇದೆ. ಇಲ್ಲಿ ಆತ್ಮರನ್ನು ಸುಧಾರಣೆ ಮಾಡಬೇಕಾಗಿದೆ. ಈ ಗುರಿ ಉದ್ದೇಶವು ಸಮ್ಮುಖದಲ್ಲಿದೆ. ಅವರ ರಾಜಧಾನಿಯನ್ನು ನೋಡಬೇಕಾಗಿದೆ. ದಿಲ್ವಾಲ ಮಂದಿರವನ್ನು ನೋಡಿದಿರಿ. ಅದು ಜಡ ದಿಲ್ವಾಲ ಮಂದಿರ ಆಗಿದೆ. ಇದು ಅಂದರೆ ಮಧುಬನ ಚೈತನ್ಯ ದಿಲ್ವಾಡ ಮಂದಿರವಾಗಿದೆ. ದೇವತೆಗಳು ಇದ್ದಾರೆ, ಸ್ವರ್ಗವೂ ಇದೆ. ನಂತರ ಸದ್ಗತಿದಾತನು ಅಬುವಿನಲ್ಲಿಯೇ ಬರುತ್ತಾರೆ. ಆದ್ದರಿಂದ ಅತಿ ದೊಡ್ಡ ತೀರ್ಥಸ್ಥಾನವೂ ಸಹ ಅಬು ಪರ್ವತವಾಗಿದೆ. ಯಾರೆಲ್ಲ ಧರ್ಮಸ್ಥಾಪಕರು ಬಂದು ಸಹಜ ಗುರುಗಳೇ ಬಂದ್ ಯಾರೆಲ್ಲ ಧರ್ಮಸ್ಥಾಪಕರು ಮತ್ತು ಗುರುಗಳಿದ್ದಾರೆಯೋ ಅವರೆಲ್ಲರ ಸದ್ಗತಿಯನ್ನು ತಂದೆಯು ಇಲ್ಲಿಗೆ ಬಂದು ಕೊಡುತ್ತಾರೆ. ಇದು ಎಲ್ಲದಕ್ಕಿಂತ ಅತಿ ದೊಡ್ಡ ತೀರ್ಥಸ್ಥಾನವಾಗಿದೆ, ಆದರೆ ಗುಪ್ತವಾಗಿದೆ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಯಾವ ಸಂಸ್ಕಾರವು ತಂದೆಯಲ್ಲಿದೆಯೋ ಅದೇ ಸಂಸ್ಕಾರಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆಯ ಸಮಾನ ಜ್ಞಾನ ಸಾಗರನಾಗಬೇಕು. ಆತ್ಮಾಭಿಮಾನಿಯಾಗುವ ಅಭ್ಯಾಸವನ್ನು ಮಾಡಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಆತ್ಮವೆಂಬ ಬ್ಯಾಟರಿಯನ್ನು ಸತೋಪ್ರಧಾನವನ್ನಾಗಿ ಮಾಡಿಕೊಳ್ಳಲು ನಡೆಯುತ್ತಾ ತಿರುಗಾಡುತ್ತಾ ನೆನಪಿನ ಯಾತ್ರೆಯಲ್ಲಿ ಇರಬೇಕಾಗಿದೆ. ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಬಹಳ ಬಹಳ ಮಧುರವಾಗಬೇಕಾಗಿದೆ. ಇವತ್ತಿನ ವರದಾನ ಭಾವ ತಿಳಿಸ್ಕೊಡ್ತಾ ಇದ್ರೆ, ತ್ರಿಕಾಲದರ್ಶಿಯಾಗಿ ದಿವ್ಯ ಬುದ್ಧಿಯನ್ನು ಕಾರ್ಯದಲ್ಲಿ ತೊಡಗಿಸುವುದರಲ್ಲೇ ಸಫಲತಾ ಮನ್ ಸಂಪನ್ನರಾಗಿರಿ. ಬಾಪ್ದಾದರವರು ಎಲ್ಲ ಮಕ್ಕಳಿಗೂ ದಿವ್ಯ ಬುದ್ಧಿಯ ವರದಾನವನ್ನು ಕೊಟ್ಟಿದ್ದಾರೆ. ದಿವ್ಯ ಬುದ್ಧಿಯಿಂದಲೇ ತಂದೆಯನ್ನು ಸ್ವಯಂ ಅನ್ನು ಮತ್ತು ಮೂರು ಕಾಲಗಳನ್ನು ಪ್ರತ್ಯಕ್ಷವಾಗಿ ತಿಳಿಯಲು ಸಾಧ್ಯ. ಸರ್ವಶಕ್ತಿಗಳನ್ನು ಧಾರಣೆ ಮಾಡಲು ಸಾಧ್ಯ. ದಿವ್ಯ ಬುದ್ಧಿಯುಳ್ಳವರು ಆತ್ಮ ಯಾವುದೇ ಸಂಕಲ್ಪವನ್ನು ಕಾರ್ಯದಲ್ಲಿ ಅಥವಾ ವಾಣಿಯಲ್ಲಿ ತರಲು ಮೊದಲು ಪ್ರತಿ ಮಾತು ಮತ್ತು ಕರ್ಮದ ಮೂರು ಕಾಲಗಳನ್ನು ತಿಳಿದು ಅದರ ಕಾರ್ಯ ರೂಪದಲ್ಲಿ ತರುತ್ತಾರೆ. ಅವರ ಮುಂದೆ ಭೂತ ಮತ್ತು ಭವಿಷ್ಯ ಸದಾ ಇಷ್ಟು ಸ್ಪಷ್ಟವಾಗಿರುತ್ತದೆ, ಹೇಗೆ ವರ್ತಮಾನ ಸ್ಪಷ್ಟವಾಗಿರುವುದು. ಹಾಗೆ ಈ ರೀತಿಯ ದಿವ್ಯ ಬುದ್ಧಿಯುಳ್ಳವರು ಸದಾಕಾಲ ತ್ರಿಕಾಲದರ್ಶಿಯಾಗಿರುವ ಕಾರಣ ಸದಾ ಸಫಲತಾ ಸಂಪನ್ನರಾಗಿರುತ್ತಾರೆ. ಇವತ್ತಿನ ಶ್ಲೋಗನ್ ಆಗಿದೆ, ಸಂಪೂರ್ಣ ಪವಿತ್ರತೆಯನ್ನು ಧಾರಣೆ ಮಾಡುವಂತವರೇ ಪರಮಾನಂದ ಅನುಭವ ಮಾಡಲು ಸಾಧ್ಯ. Okay, Om Shanti. Have a nice day. Take care.